ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಿಮಗೆ ನಾನು ಈ ಕಡಿಮೆ ಖರ್ಚಿನಲ್ಲಿ ಒಂದು ಈ ಕಬ್ಬಿನ ಸಸಿಗಳನ್ನು, ನರ್ಸರಿ ರೀತಿಯ ಸಸಿಗಳನ್ನು ನಾವು ಯಾವ ರೀತಿ ನಾವು ಇಲ್ಲಿ ನಮ್ಮ ಜಮೀನಿನಲ್ಲಿ ಅಥವಾ ನಮಗೆ ಬೇಕಾಗಿರ್ತಕ್ಕಂಥ ಸಸಿಗಳನ್ನು ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು ಮತ್ತು ಒಂದು ಎಕರೆ ಪ್ರಮಾಣದಲ್ಲಿ ನಾವು ಎಷ್ಟು ಬೀಜವನ್ನು ಬಳಸಬೇಕು, ಒಂದು ಕಣ್ಣಿನ ಒಂದು ಈ ಸಸಿಯನ್ನು ಯಾವ ರೀತಿ ತಯಾರು ಮಾಡಬೇಕು, ತಯಾರು ಮಾಡಬೇಕಾದ್ರೆ ಬೇಕಾಗುವಂಥ ಸಾಮಗ್ರಿಗಳೇನು, ಬೀಜೋಪಚಾರ ಮಾಡುವ ಬಗೆ ಹೇಗೆ, ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಬಾಗಿ ಈ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ಈ ಕಬ್ಬಿನ ಕೃಷಿಯ ಬಗ್ಗೆ ಸಾಮಾನ್ಯವಾಗಿ ಹೆಚ್ಚೆಚ್ಚು ವಿಡಿಯೋಗಳನ್ನು ನಾನು ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ತುಂಬ ಉಪಯುಕ್ತ ಮಾಹಿತಿ ಇರ್ತವೆ. ದಯವಿಟ್ಟು ನೋಡಿ, ನೀವು ಕೂಡ ಅಳವಡಿಸ್ಕೊಂಡು ನಿಮ್ಮ ಜಮೀನಿನಲ್ಲಿ ನೀವು ಅಂಥ ಒಂದು ಕ್ರಮವನ್ನು ಮಾಡ್ಬೋದು. ಕಡಿಮೆ ಖರ್ಚಿನಲ್ಲಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡಿಬೇಕಾದ್ರೆ ನಾವು ಯಾವ್ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಮೊದಲು ನಾವು ಈ ಕಬ್ಬಿನ ತುಂಡುಗಳನ್ನು ಸಿಂಗಲ್ ಕತ್ತರಿಸಿ, ಸಿಂಗಲ್ ಬಡ್ಡಾಗಿ ಕತ್ತರಿಸ್ಕೊಂಡು ಅವನ್ನ ನಾವು ಒಂದು ಬೆಡ್ ರೀತಿ ತಯಾರು ಮಾಡಿಕೊಂಡು ಒಂದು ಈ ಗೊಬ್ಬರದ ಚೀಲ ಅಥವಾ ಯೂರಿಯಾ ಚೀಲ ಅಥವಾ ಡಿ ಎ ಪಿ ಚೀಲ ಇಂಥವುಗಳನ್ನು ಅಡ್ಡಲಾಗಿ ಕಟ್ ಮಾಡಿ ಅವುಗಳ ಮೇಲೆ ಒಂದು ಅರ್ಧ ಇಂಚ್ ಮಣ್ಣನ್ನು ಸಮಾನಾಂತರವಾಗಿ ಹಾಕಿ ಅದರ ಮೇಲೆ ಬೀಜಗಳನ್ನು ಈ ರೀತಿ ಈ ರೀತಿ ಸರಿಯಾಗಿ ಜೋಡಿಸಿಕೊಂಡು, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇವೆ. ಈ ರೀತಿ ಜೋಡಿಸ್ಕೊಂಡು ಅವುಗಳನ್ನು ಅದರ ಮೇಲೆ ಮತ್ತೆ ಅರ್ಧ ಇಂಚು ಮಣ್ಣು ಹಾಕಿ ಅವ ಬೀಜಗಳನ್ನೆಲ್ಲ ಸರಿಯಾಗಿ ಬೀಜೋಪಚಾರ ಮಾಡಿಕೊಂಡು, ಬೀಜೋಪಚಾರಕ್ಕೆ ನಾವು ಇಲ್ಲಿ ಬಾವಿಸ್ಟನ್ನು, ಕ್ಲೋರೋಪೈರಿಪಾಸು, ಹಾಗೆ ಸ್ವಲ್ಪ ಯೂರಿಯಾ, ಹಾಗೆ ಸ್ವಲ್ಪ ಸುಣ್ಣದ ತಿಳಿನೀರು, ಈ ರೀತಿ ಒಂದು ನಾಲ್ಕು ಕ್ರಮಗಳನ್ನು ಈ ಬ್ಯಾರಲ್ನಲ್ಲಿ ಎರಡುನೂರು ಎಮ್ ಎಲ್ ಬ್ಯಾರಲ್ನಲ್ಲಿ ಎರಡುನೂರು ಲ ಎರಡುನೂರು ಲೀಟರ್ ನೀರಿನಲ್ಲಿ ಒಂದು ಎರಡುನೂರು ಎಮ್ ಎಲ್ ಕ್ಲೋರೋಪೈರಿಫಾಸು, ಹಾಗೆ ಎರಡುನೂರು ಗ್ರಾಮು ಬಾವಿಸ್ಟೆನು, ಹಾಗೆ ಒಂದು ಕೆ ಜಿ ಯೂರಿಯಾ, ಹಾಗೆ ಒಂದು ಕೆ ಜಿಯ ಸುಣ್ಣದ ತಿಳಿನೀರಿನ ಒಂದು ತಿಳಿನೀರು ಈ ರೀತಿ ಹಾಕ್ಕೊಂಡು ಅವನ್ನ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಈ ಬೀಜಗಳನ್ನೆಲ್ಲ ಅದರಲ್ಲಿ ಅದ್ದಿ ಸರಿಯಾಗಿ ಈ ರೀತಿ ನಾವು ಜೋಡಿಸುವುದರಿಂದ ನೀವು ನೋಡ್ಬೋದು, ಇಲ್ಲಿ ಈಸಿಯಾಗಿ ನಾವು ಇಲ್ಲಿ ಮನೆಗೆ ಹತ್ತಿರ ಇರತಕ್ಕಂಥ ಇಲ್ಲಿ ನೀರಿನ ವ್ಯವಸ್ಥೆ ಹಾಗೂ ಇಲ್ಲಿ ಅನುಕೂಲವಾಗುವ ಸ್ಥಿತಿಯಲ್ಲಿ ನಾವು ಇದನ್ನು ಈ ಮಡಿಗಳನ್ನು ಇಲ್ಲಿ ತಯಾರು ಮಾಡ್ಕೊಂಡಿದ್ದೀವಿ. ನೋಡ್ಬೋದು ನೀವು. ಈ ಕಡಿಮೆ ಅಂದ್ರೂ ನಾವು ಇಲ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಎರಡು ಮೂರು ಸಾವಿರ ತನಕ ಸಸಿಗಳನ್ನು ಇಲ್ಲಿ ತಯಾರು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬೀಜೋಪಚಾರ ಮಾಡಿ ಸರಿಯಾಗಿ ಸಿಂಗಲ್ ಬಡ್ ಕಟ್ ಮಾಡಿ ಅವ ಕಣ್ಣು ಒಂದು ಮುರಿದೋಗಿರ್ತಕ್ಕಂಥ ಕಣ್ಣುಗಳನ್ನೆಲ್ಲ ಆರಿಸಿ ತೆಗೆದು ಒಂದು ಸರಿಯಾದ ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ಈ ರೀತಿ ಒಂದು ಜೋಡಿಸ್ಕೊಂಡು ಕೆಳಗೆ ಅರ್ಧ ಇಂಚು ಮಣ್ಣು, ಮೇಲೆ ಅರ್ಧ ಇಂಚು ಮಣ್ಣು, ಸರಿಯಾಗಿ ಅದನ್ನು ಒಂದು ಎಂಟು ದಿವಸ ಹವೆ ಆಡದ ರೀತಿ ಒಂದು ಮುಚ್ಚಿಗೆಯನ್ನು ಮುಚ್ಕೊಂಡು ನಂತರ ಅದನ್ನು ಒಂದು ಎಂಟು ದಿವಸದ ನಂತರ ಅದನ್ನು ತೆಗೆದು ಅದಕ್ಕೆ ಸಹ ಮುಂಜಾನೆ ಸ್ವಲ್ಪ ಸಂಜೆಗೆ ಸ್ವಲ್ಪ ನೀರು ಹಾಕೊ ನೀರು ಹಾಕ್ಕೊಂಡು ಒಂದು ಇಪ್ಪತ್ತೈದು ದಿವಸ ಅಥವಾ ಒಂದು ತಿಂಗಳಲ್ಲಿ ಸರಿಯಾಗಿ ತುಂಬ ಉತ್ತಮವಾಗಿ ಸಸಿಗಳು ತಯಾರಾಗ್ತವೆ ಸ್ನೇಹಿತರೆ. ನಾವು ಈಗ ದುಬಾರಿ ವೆಚ್ಚದಲ್ಲಿ ನರ್ಸರಿಗಳಿಗೆ ಹೋಗಿ ತರಬೇಕಾದ್ರೆ ಎರಡರಿಂದ ಮೂರು ರೂಪಾಯಿಗೆ ಒಂದು ಸಸಿ ಅಂತ ತರ್ತೀವಿ. ಇಲ್ಲಿ ಒಂದು ಸಾವಿರ ಸಸಿಯನ್ನು ನಾವೇ ತಯಾರು ಮಾಡಿಕೊಂಡ್ರೆ ಸ್ನೇಹಿತರೆ, ಇಲ್ಲಿ ನಮಗೆ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಎರಡು ಸಾವಿರ ಮಾಡಿಕೊಂಡ್ರೆ ತುಂಬ ಒಂದು ಖರ್ಚು ಉಳಿತಾಯ ಆಗುತ್ತೆ. ಇಲ್ಲಿ ಮೂರು ಸಾವಿರ ಅಂದರೆ ನಿಮಗೆ ಸ್ನೇಹಿತರೆ ಹೇಳಬೇಕಾದ್ರೆ ನಿಮಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ನಮಗೆ ಇಲ್ಲಿ ಉಳಿತಾಯ ಆಗುತ್ತೆ ಸ್ನೇಹಿತರೆ. ನಾವು ಹೋದ ಬಾರಿ ಇದನ್ನು ಈ ಸಸಿಯ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಅದು ಯಶಸ್ವಿಯಾಗಿ ತುಂಬ ಚೆನ್ನಾಗಿ ಸಸಿ ಕೂಡ ಬಂದಿದ್ವು. ಅದೇ ಕಬ್ಬನ್ನು ನಾವು ಸಸಿಯನ್ನು ನಾವು ನಾಟಿ ಮಾಡಿ ಈಗ ಕಬ್ಬು ಇದೆ ಸ್ನೇಹಿತರೆ. ನೀವು ನೋಡಿರ್ಬೋದು, ನನ್ನ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ನಾನು ತೋರಿಸ್ತಾ ಬಂದಿದ್ದೀನಿ. ತುಂಬ ಒಂದು ಉತ್ತಮವಾದ ಕ್ರಮ ಅನ್ಬೋದು ಇದು ಸಸಿ ತಯಾರಿಕೆಗೆ. ಕಡಿಮೆ ಖರ್ಚಿನಲ್ಲಿ, ಅಂದರೆ ಏನೂ ಖರ್ಚೇ ಇಲ್ಲದೆ ಮಾಡ್ತಕ್ಕಂಥ ಒಂದು ಸಸಿ ತಯಾರಿಸುವ ನರ್ಸರಿ ವಿಧಾನ ಇದು. ತಮ್ಮ ಜಮೀನಿನಲ್ಲಿ ಅಳಿಸ್ಕೊಂಡು ಈ ರೀತಿಯ ಅವು ಚೀಲಗಳನ್ನು ನಾವು ಇಲ್ಲಿ ಹಾಸ್ಕೊಂಡು ಸಮಾನಾಂತರವಾಗಿ ಹಾಸ್ಕೊಂಡು ಅದರ ಮೇಲೆ ಮೇಲೆ ಚೀಲದ ಮೇಲೆ ಅರ್ಧ ಇಂಚು ಮಣ್ಣು ಹಾಕಿ ನಂತರ ಬೀಜದ ತುಂಡುಗಳನ್ನು ಈ ರೀತಿ ಜೋಡಿಸಿಕೊಂಡು ಅದರ ಮೇಲೆ ಅರ್ಧ ಇಂಚು ಮಣ್ಣು ಹಾಕಿ ಅದನ್ನು ಒಂದು ಎಂಟು ದಿವಸ ಹವೆ ಆಡದ ರೀತಿ ನಾವು ಮುಚ್ಚಬೇಕು. ಮುಚ್ಚಿದ ನಂತರ ಅವು ಜರ್ಮಿನೇಷನ್ ಮೊಳಕೆ ಒಡೆದು ಬರ್ತವೆ ಸ್ನೇಹಿತರೆ. ಮೊಳಕೆ ಒಡೆದು ಬಂದ ನಂತರ ನಾವು ಸರಿಯಾಗಿ ಮುಂಜಾನೆ ಸಾಯಂಕಾಲ ಎರಡು ರೀತಿಯ ನೀರುಗಳನ್ನು ನೀರುಗಳನ್ನು ಅದಕ್ಕೆ ಹಾಕುತ್ತಾ ಒಂದು ಇಪ್ಪತ್ತರಿಂದ ಮೂವತ್ತು ದಿವಸದ ಒಳಗಾಗಿ ನಮಗೆ ಸಸಿಗಳು ಉತ್ತಮ ರೀತಿಯಲ್ಲಿ ರೋಗರಹಿತ ಇಂಥ ಒಂದು ಉತ್ತಮ ಸಸಿ ನಮಗೆ ಸಿಗ್ತಾವೆ ಅನ್ಬೋದು ಸ್ನೇಹಿತರೆ. ನೀವು ಈ ರೀತಿ ಅಳವಡಿಸ್ಕೊಂಡು ಈ ಕುಳೆ ಕಬ್ಬಿನಲ್ಲಿ ತುಂಬ ಗ್ಯಾಪ್ ಆಗಿರ್ತವೆ, ಹಾಗೆ ನಾಟಿ ಕಬ್ಬಿನಲ್ಲಿ ಕೂಡ ಒಂದು ಸ್ವಲ್ಪ ಗ್ಯಾಪ್ ಆಗಿರ್ತವೆ, ಹುಸಿ ಅನ್ಬೋದು ಸ್ನೇಹಿತರೆ. ಆ ಹುಸಿ ತುಂಬುವ ಸಲುವಾಗಿ ಆದರೂ ಈ ಇಂಥ ಒಂದು ಸಸಿಗಳನ್ನು ತಮ್ಮ ಜಮೀನಿನಲ್ಲಿ ಎಲ್ಲ ರೈತರು ತಯಾರು ಮಾಡ್ಕೊಳ್ಬೋದು. ಈ ರೀತಿ ತಯಾರು ಮಾಡಿಕೊಂಡು ನಾವು ಅವನ್ನ ಎಲ್ಲಿ ಗ್ಯಾಪ್ ಆಗಿರ್ತದೆ ಅಂಥ ಜಾಗದಲ್ಲಿ ಹೋದು ಅವನ್ನ ಉಗಿಯುವುದರಿಂದ ನಮಗಲ್ಲಿ ಗ್ಯಾಪ್ ಫಿಲ್ಲಿಂಗ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಯಾವುದೇ ಖರ್ಚಿಲ್ಲದೆ. ನಾವು ನರ್ಸರಿಯಿಂದ ತರಬೇಕಾದ್ರೆ ಈಗ ಒಂದು ತುಂಬ ಒಂದು ದುಬಾರಿ ವೆಚ್ಚ ಆಗುತ್ತೆ. ಈಸಿಯಾಗಿ ನಾವು ಖರ್ಚಿಲ್ಲದೆ ಇಂಥ ಒಂದು ಸಸಿಗಳನ್ನು ಅಲ್ಲಿ ಇಲ್ಲಿ ಬಿದ್ದು ಹೋಗ್ತಿರ್ತಕ್ಕಂಥ ಕಬ್ಬು ತುಂಡುಗಳನ್ನು ಅಥವಾ ಉತ್ತಮವಾದ ಒಂದು ರೋಗರಹಿತ ಬೀಜವಾದ ತುಂಡುಗಳನ್ನು ನಾವು ತಂದು ಒಂದು ಎರಡು ನೂರರಿಂದ ಮುನ್ನೂರು ಕೆ ಜಿ ಅಥವಾ ಎರಡು ನೂರು ಕೆ ಜಿ ಈ ರೀತಿ ಸಸಿ ಮಾಡಿಕೊಂಡ್ರೆ ಸ್ನೇಹಿತರೆ, ಒಂದು ಎರಡು ನೂರು ಕೆ ಜಿ ಕಬ್ಬಿನಿಂದ ನಾವು ಒಂದು ಹತ್ತು ಸಾವಿರದ ಸಸಿ ಸಲುವಾಗಿ ಖರ್ಚು ಮಾಡ್ತಕ್ಕಂಥ ಸ ವೆಚ್ಚವನ್ನು ನಾವು ಇಲ್ಲಿ ಉಳಿಸ್ಬೋದಾಗಿದೆ ಸ್ನೇಹಿತರೆ. ಸಸಿ ತಯಾರಿಸುವುದು ತುಂಬ ಸುಲಭ, ಈಜಿ ಮೆಥಡ್ ಅನ್ಬೋದು. ಖರ್ಚು ಕೂಡ ಅಷ್ಟೊಂದು ಏನಿಲ್ಲ. ಬೀಜೋಪಚಾರಕ್ಕೆ ನಾವು ಒಂದು ಎರಡು ನೂರು ಎಮ್ ಎಲ್ ಅಂತೆ ಕ್ಲೋರೋಪೈರಿಪಾಸು, ಎರಡು ನೂರು ಗ್ರಾಮು ಬಾವಿಸ್ಟೇನು, ಹಾಗೆ ಒಂದು ಕೆ ಜಿ ಯೂರಿಯಾ. ಇದನ್ನು ಖರ್ಚು ಬಿಟ್ಟರೆ ಮತ್ತೆ ಯಾವುದು ಖರ್ಚಿಲ್ಲ. ನಮ್ಮ ಜಮೀನಿನಿಂದ ತಂದಿರತಕ್ಕಂಥ ಕಬ್ಬಿನ ಬೀಜ ಇದು, ಯಾವುದೇ ಖರ್ಚಿಲ್ಲ. ಒಂದು ಒಂದು ದಿವಸ ಒಂದು ಒಬ್ಬರಿಂದನೇ ಮಾಡ್ತಕ್ಕಂಥ ಒಂದು ಕೆಲಸ ಇದು. ಡೈಲಿ ನೀರು ಹಾಯ್ಕೊತ ಒಂದು ತಿಂಗಳವರೆಗೆ ಅವನ್ನ ನಾವು ಸಂರಕ್ಷಣೆ ಮಾಡಿದ್ದೇ ಆದರೆ ಸ್ನೇಹಿತರೆ, ನಮ್ಗೆ ನಮ್ಮ ತೋಟದಲ್ಲಿ ನಾವು ಎಲ್ಲಿ ಗ್ಯಾಪ್ ಆಗಿರ್ಬೋದು, ಎಲ್ಲಿ ಇಲ್ಲ ಅಂದ್ರೂ ನೀವು ಸರಿಯಾಗಿ ಎಕರೆಗೆ ಒಂದು ಆರು ಸಾವಿರ ತ ಸಸಿಗಳನ್ನು ಕೂಡ ತಯಾರು ಮಾಡ್ಕೊಂಡ್ರೆ, ಎಣಿಸಿ ತಯಾರು ಮಾಡಿಕೊಂಡ್ರೆ ನಾವು ಒಂದು ಎಕರೆ ಪ್ರಮಾಣದಲ್ಲಿ ಬೀಜವನ್ನು ಕೂಡ, ಈ ಸಸಿಗಳನ್ನು ಕೂಡ ನಾಟಿ ಮಾಡ್ಕೊಳ್ಬೋದು. ಈಗ ನಾವು ಒಂದು ಎಕರೆಗೆ ಆರು ಸಾವಿರ ಅಂದರೆ ಸ್ನೇಹಿತರೆ ತುಂಬ ಖರ್ಚಾಗತ್ತೆ. ಈ ಹದಿನೈದರಿಂದ ಹನ್ನೆರಡರಿಂದ ಹದಿನೈದು ಇಪ್ಪತ್ತು ಸಾವಿರ ತನಕ ನಾವು ಸಸಿಗಾಗಿ ಖರ್ಚು ಮಾಡಬೇಕಾಗತ್ತೆ. ಇದೇ ನಮ್ಮ ಜಮೀನಿನಲ್ಲಿ ಏನು ಟ್ರಾನ್ಸ್ಪೋರ್ಟೇಷನ್ ವೆಚ್ಚ ಕೂಡ ಇಲ್ಲ, ಏನೂ ಇಲ್ಲ. ಇದೇ ಸಸಿ ಮಡಿಗಳು, ಇದೇ ಜಮೀನು. ಈ ರೀತಿ ಒಂದು ಕ್ರಮವನ್ನು ಮಾಡಿಕೊಂಡು ಮಾಡುವುದರಿಂದ ಅಲ್ಲಿ ನಮಗೆ ತುಂಬ ಅನುಕೂಲ ಆಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಒಂದು ಶೇರು ಮಾಡಿ ಸ್ನೇಹಿತರೆ. ಇಂಥ ಒಂದು ಯೂಸ್ಫುಲ್ ವೀಡಿಯೋಗಳನ್ನು ಮತ್ತೆ ಮತ್ತೆ ನಮ್ಮ ಚಾನಲ್ನಲ್ಲಿ ನಾನು ತರ್ತಾ ಇರ್ತೀನಿ. ಎಲ್ಲರಿಗೂ ನಮಸ್ಕಾರ, ಮತ್ತೆ ಬರ್ತೀನಿ ಸ್ನೇಹಿತರೆ.